ಹಾಯ್, ಹಲೋ, ನಮಸ್ತೆ, welcome back to my another video. ನಿಮಗೆಲ್ಲರಿಗೆ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಸೀಸನ್ 11ರಲ್ಲಿ ಈಗ ನಾನು ನಾಲ್ಕು ಜನರ ಹೆಸರು ಹೇಳ್ದೇನೆ ಯಾರೆಲ್ಲ ಬರ್ತಾರೆ ಅಂತ. ಅಂದರೆ ವಿಷಯ ಏನಪ್ಪ ಅಂದರೆ, ರಾಜ ರಾಣಿ ಶೋ ಅಂದರೆ ಗ್ರ್ಯಾಂಡ್ ಫಿನಾಲೆ ಏನು ನಡೀತಿದೆ ನೋಡಿ, ನಾಳ್ದು ಸ್ಯಾಟರ್ಡೇನು ಗ್ರ್ಯಾಂಡ್ ಫಿನಾಲೆ ನಡೀತಿದೆ ನೋಡಿ. ಆ ಮಿಡಲಲ್ಲೇ ನಮಗೆ ಅನೌನ್ಸ್ ಮಾಡುವ ಚಾನ್ಸಸ್ ತುಂಬಾ ಇದೆ. ಅಂದರೆ ಈಗ ಸ್ವರ್ಗ ನರಕ ಅಂತ ಒಂದು ಕಾನ್ಸೆಪ್ಟ್ ಮಾಡಿದ್ದಾರೆ, ಆಯಿತಾ? ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಇದೊಂದು ಸೆಕೆಂಡ್ ಪ್ರೋಮೋದಲ್ಲಿ ಇದೆ ಸ್ವರ್ಗ ನರಕ ಅಂತ. ಅಂದರೆ ಎಂಟು ಜನ ಸ್ವರ್ಗದಲ್ಲಿ ಇರ್ತಾರೆ, ಎಂಟು ಜನ ನರಕದಲ್ಲಿ ಇರ್ತಾರೆ. ಅದು ಹೇಗಿರ್ತದೆ ಅಂತ ಹೇಳಿದರೆ, ಈಗ 29th of ಏನು ಅಕ್ಟೋಬರಲ್ಲಿ ನಾವು ನೋಡಲಿಕ್ಕೆ ಸಿಗ್ತದೆ. ಬಟ್ ಈ ಎಂಟು ಜನರ ಹೆಸರು ಮುಂಚೆನೇ ರಿವೀಲ್ ಆಗ್ತದೆ. ಅಂದರೆ ಯಾರೆಲ್ಲ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ ಅಂತ ರಿವೀಲ್ ಆಗ್ತದೆ, ಆಯಿತಾ? ಸೊ ಎಸ್ ನಾರಾಯಣ್ ಅವರ ಮಗ ಪಂಕಜ್ ನಾರಾಯಣ್ ಮತ್ತು ಇನ್ನೊಬ್ಬರು ತನ್ವಿ ಬಾಲರಾಜ್ ಅಂತ ಇದ್ದಾರೆ, ಅವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ. ಮತ್ತು ಇನ್ನೊಂದು ಸೀರಿಯಲ್ನ ಹೀರೋ ಇದ್ದರೆ, ಅವರು ನನಗೆ ಹೆಸರು ಕೂಡ ಗೊತ್ತಿಲ್ಲ, ಬಟ್ ಅವರು ಕೂಡ ಬಿಗ್ ಬಾಸ್ ಸೀಸನ್ ಅಂದರೆ ನಾನು ಅಷ್ಟು ನೋಡಿಲ್ಲ ಅವರನ್ನು. ಅವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ. ಮತ್ತು ಅಶ್ವಿಕಾ ಗೌಡ ಅಂತಿದ್ದಾರೆ, ಅವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ ಅಂತ ಇದೆ. ಮತ್ತು ಇನ್ನೊಂದು ಸುಕೃತಿ ಅವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ. ನಾಲ್ಕು ಜನ ಹೆಸರು ಕನ್ಫರ್ಮ್ ಆಗಿದೆ. ಅಂದರೆ ಟೋಟಲ್ ಎಂಟು ಜನ ಹೆಸರು ಅಂತೂ ಕನ್ಫರ್ಮ್ ಇದೆ, ಆಯಿತಾ? ಬಿಗ್ ಬಾಸ್ ಸೀಸನ್ 11ಗೆ ಇವರು ಬರ್ತಾರೆ ಅಂತ. ಇನ್ನೊಂದು ಎಂಟು ಜನರ ಇನ್ನೂ ನಮಗೆ ಕರೆಕ್ಟಾಗಿ ಗೊತ್ತಿಲ್ಲ. ಕರೆಕ್ಟಾಗಿ ಗೊತ್ತಿಲ್ಲ ನಮಗೆ ಹಾಕಲಿಕ್ಕೂ ಕೂಡ ಆಗೋದಿಲ್ಲ ಅಂತ ಹೇಳಿ ನಾನು ಕೂಡ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಪ್ಲಸ್ ಅಕ್ಟೋಬರ್ 29ಗೆ ಗೊತ್ತಾಗ್ತದೆ, ಬಟ್ ಅದಕ್ಕಿಂತ ಮುಂಚೆನೇ ನಮಗೆ ಗೊತ್ತಿರ್ತದೆ ಅಂತ ಹೇಳ್ಬೋದು. ಯಾಕಂದರೆ ಸುದೀಪ್ ಸರ್ದು ಪ್ರೆಸ್ ಮೀಟ್ ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಪ್ರೆಸ್ ಮೀಟ್ ಇರುವಾಗ ಅವರು ಕೂಡ ಅಂದರೆ ರಿವೀಲ್ ಮಾಡ್ತೀರಾ ಅಂದರೆ, ಇಷ್ಟು ಬಿಗ್ ಬಾಸ್ ಸೀಸನ್ ನಡೀತಿತ್ತು, ಇಷ್ಟೇ ತನಕ ಯಾರು ಬರ್ತಾರೆ ಅಂತ ಗೊತ್ತಿರಲಿಲ್ಲ. ಬಟ್ ಇವರು ಬರ್ತಾರೆ ಅಂತ ಕನ್ಫರ್ಮ್ ಹೇಗೆ ಆಯ್ತದು ಅಂತ ಹೇಳಿದರೆ, ಅವರು ತುಂಬಾ ನಿಮ್ಮ ಇನ್ಸ್ಟಾದಲ್ಲಿ ಆಗಿರ್ಬೋದು, ಏನೆಲ್ಲ ಪೋಸ್ಟ್ ಹಾಕಿರುವಾಗ ಸ್ವಲ್ಪ ಸ್ವಲ್ಪ ಬಿಗ್ ಬಾಸ್ ಇದು ಕೂಡ ಇರ್ತಿತ್ತು. ಅಂದರೆ ಬಿಗ್ ಬಾಸಿಗೆ ಕರೆದ್ರೆ ನಾವು ಹೋಗಿ, ನಮ್ಮ ಬಿಗ್ ಬಾಸ್ ಸೀಸನ್ನಿಗೆ ಕರೆದ್ರೆ ನಾನು ಹೋಗ್ತೇನಾ ಅಂತ ಕೇಳುವಾಗ, ಎಸ್ ಅಫ್ಕೋರ್ಸ್ ನಾನು ಹೋಗ್ತೇನೆ ಅಂತ ಹೇಳಿದರು. ಸೊ ವರ್ಷ ಕಾವೇರಿ ಕೂಡ ಹಾಗೆ, ಅವರನ್ನು ಪ್ರೀವಿಯಸ್ ಸೀಸನಲ್ಲಿ ಕರೆದಿರಲಿಲ್ಲ, ಬಟ್ ಈ ಸೀಸನಲ್ಲಿ ಅಂತೂ ಪಕ್ಕ ಕರೀತಾರೆ ಅಂತಿದೆ. ಅಂದರೆ ಪ್ರೀವಿಯಸ್ ಸೀಸನಲ್ಲಿ ಬಿಗ್ ಬಾಸ್ ನಡೀತಿರುವಾಗ ವರ್ಷ ಕಾವೇರಿ ಅವರ ಹತ್ರ ಕೇಳುವಾಗ, ಎಸ್ ನನ್ನನ್ನು ಕರೀಲಿಲ್ಲ, ಕರೆದ್ರೆ ನಾನು ಡೆಫಿನೆಟ್ಲಿ ಹೋಗ್ತೀನಿ, ನನ್ನ ತನ ಅಂದರೆ ನಾನು ಹೇಗೆ, ನನ್ನ ವ್ಯಕ್ತಿತ್ವ ಹೇಗೆ ಅಂತ ನಾನು ತೋರಿಸ್ತೇನೆ ಅಂತ ಹೇಳಿದರು. ಸೊ ಈ ಸೀಸನಲ್ಲಿ ಅವರು ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ ಅಂತ ಕನ್ಫರ್ಮ್ ಇದೆ. ಯಾಕಂದರೆ ಅವರೊಂದು ವೀಡಿಯೋ ಕೂಡ ತುಂಬಾ ವೈರಲ್ ಆಗಿತ್ತು, ನಾನು ಬಿಗ್ ಬಾಸ್ ಸೀಸನ್ 11ಗೆ ಹೋಗ್ತೇನೆ ಅಂತ ಹೇಳಿದರು. ಅಲ್ಲಿ ನನ್ನ ಹೇಗೆ, ನಾನು ಆ್ಯಸ್ ಅ ಪರ್ಸನ್ ಹೇಗೆ ಇರ್ತೇನೆ ಅಂತ. ಅದು 100% ಈ ಸತಿ ಎಂಟರ್ಟೈನ್ಮೆಂಟ್ ಅಂತೂ 101% ಅದು ಸಿಗ್ತದೆ ಅಂತ ಇದೆ. ನೋಡುವ ಹೇಗಿರ್ತದೆ ಅಂತ ಗೈಸ್. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕೋ. Until take care, bye. Subscribe ಮಾಡಿದ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.